Hi hello, welcome back to my channel Govitha designers. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಜರ್ದೋಸಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಅಂದರೆ ಎಷ್ಟು ಟೈಪು ಜರ್ದೋಸಿ ಇದೆ, ಯಾವುದೆಲ್ಲ ಜಾಸ್ತಿ ಯೂಸ್ ಮಾಡಬಹುದು, ಮತ್ತು ಜರ್ದೋಸಿ ನೀಡಲ್ ಬಗ್ಗೆ, ಮತ್ತು ಅದು ಹೇಗೆ ಮೇಂಟೈನ್ ಮಾಡಬೇಕು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಯಾಕೆಂದರೆ ಇವತ್ತಿಂದ ನಾನು ಜರ್ದೋಸಿ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆರಿ ವರ್ಕಲ್ಲಿ ಅಡ್ವಾನ್ಸ್ ಕ್ಲಾಸು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ ನೋಡಿ, ನಾವು ಹೆಚ್ಚಾಗಿ ಮೂರು ಟೈಪು ಅಥವಾ ನಾಲ್ಕು ಟೈಪು ಜರ್ದೋಸಿ ಕಲರ್ನ ಬೇಸಿಕ್ಕಾಗಿ ಯೂಸ್ ಮಾಡ್ತೀವಿ. ಬೇರೆ ಬೇರೆ ಕಲರ್ಸಲ್ಲಿ ಬರ್ತವೆ. ಅದೆಲ್ಲ ನಿಮಗೆ ಮುಂದೆ ಮುಂದೆ ಹೋಗ್ತಾ ಪ್ರಾಕ್ಟೀಸ್ ಆಗ್ತಾ ನೀವು ಡಿಸೈನ್ ಸ್ಟಾರ್ಟ್ ಮಾಡುವಾಗ ನಿಮಗೆ ಅವಶ್ಯಕತೆ ಬಿದ್ದರೆ ನೀವು ತಗೊಳ್ಬೋದು. ಇಲ್ಲ ಅಂದರೆ ಬೇಸಿಕ್ಕಾಗಿ ಏನು ಮಾಡಿ ಅಂದರೆ ಈ ಥರ ಗೋಲ್ಡನ್ನು ಮತ್ತು ಕಾಪರು ಮತ್ತು ಆ್ಯಂಟಿಕ್ಕು ಈ ಥರ ಮೂರು ಕಲರಲ್ಲಿ ನೀವು ತಗೊಂಡಿಟ್ಕೋಬೋದು ಬೇಕಿದ್ದರೆ. ಮತ್ತು ಇದರಲ್ಲಿ ಎರಡು ಟೈಪು ಬರುತ್ತೆ. ಅಂದರೆ ಜರ್ದೋಸಿಯಲ್ಲಿ ಸ್ವಲ್ಪ ದೊಡ್ಡ ಟೈಪ್ ಬರುತ್ತೆ ಅಂತೆ, ನಾನು ತಗೊಂಡಿಲ್ಲ. ನಾನೇನಿದ್ರು ಇದು ನಾರ್ಮಲಾಗಿ ಯೂಸ್ ಮಾಡೋ ಈ ಥರ ಜರ್ದೋಸಿ ನೋಡಿ, ಈ ಥರ ತಿನ್ ಲೇಯರಲ್ಲಿ ಬರುತ್ತೆ ನೋಡಿ. ನಾನು ಮೂರು ಕಲರ್ ತೊಗೊಂಡಿದ್ದೀನಿ, ಗೋಲ್ಡು, ಕಾಪರು, ಆ್ಯಂಟಿಕ್ಕು. ಇದು ಏನು ಗೊತ್ತಾ, ಜಾಸ್ತಿ ಜಾಸ್ತಿ ತೊಗೊಂಡಿಟ್ಕೋಬೇಡಿ. ನೋಡಿ, ಇದು ನಕ್ಷಿ ಅಂತಾರೆ. ಇದು ನಾನು ಮೂರು ಕಲರಲ್ಲಿ ತೊಗೊಂಡಿದ್ದೀನಿ. ನಕ್ಷಿ ಅಥವಾ ದೊಡ್ಡ ಸೈಜ್ ಅಂತ ಹೇಳಿದರು ಕೂಡ ಕೊಡ್ತಾರೆ. ಜರ್ದೋಸಿಯಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಕೊಡಿ ಅಂದರೆ ಇದು ಕೊಡ್ತಾರೆ. ಇಲ್ಲ ನಕ್ಷಿ ಕೊಡಿ, ಜರ್ದೋಶಿಯಲ್ಲಿ ನಕ್ಷಿ ಕೊಡಿ ನಕ್ಷಿ ಕೊಡಿ ಅಂದರೆ ಇದನ್ನು ಕೊಡ್ತಾರೆ. ನೋಡಿ, ಇದು ಈ ಥರ ಸ್ಪ್ರಿಂಗ್ ಥರ ಇರುತ್ತೆ, ಸ್ವಲ್ಪ ದೊಡ್ಡ ಸೈಜಲ್ಲಿ ಇರುತ್ತೆ. ಇದನ್ನು ಹೆಚ್ಚಾಗಿ ಎಂಬೋಸ್ಡ್ ಲುಕ್ ಬರೋಕ್ಕೋಸ್ಕರ ಒಳಗಡೆ ಎಲ್ಲ ಆ್ಯಡ್ ಮಾಡ್ತಾರೆ. ಹಾಗೆ ಇದರಲ್ಲಿ ಡಿಸೈನ್ ಕೂಡ ಮಾಡ್ತಾರೆ, ಡಿಸೈನ್ ಮಾಡಲ್ಲ ಅಂತ ಅಲ್ಲ, ಆದರೆ ಹೆಚ್ಚಾಗಿ ಎಂಬೋಸ್ಟಿಗೂ ಕೂಡ ಯೂಸ್ ಮಾಡ್ಕೊಳ್ಳಿ ಇದನ್ನೇ ಜರ್ದೋಸಿಯಲ್ಲಿ. ಇದರಲ್ಲಿ ನಾನು ಮೂರು ಕಲರನ್ನ ತಗೊಂಡಿಟ್ಕೊಂಡಿದ್ದೀನಿ, ಒಂದು ಗೋಲ್ಡು ಮತ್ತು ಸಿಲ್ವರು ಮತ್ತು ಕಾಪರು. ನೀವು ಕೂಡ ಇದೇ ಥರನೇ ಜರ್ದೋಸಿಗೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇದನ್ನು ನೀವು ಹೇಗೆ ಬೇಕು ಹಾಗೆ ಇಟ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ತುಂಬಾ ಕೂಲಾಗಿ ಸ್ಮೂತಾಗಿ ಹ್ಯಾಂಡ್ಲ್ ಮಾಡಬೇಕಾಗತ್ತೆ. ಇದು ವೈಯರ್ ಇದೆಯಲ್ಲ, ಬೇಗ ಬೆಂಡಾಗೋ ಬೆಂಡಾಗುತ್ತೆ, ಬೇಗ ಒಂಥರ ಒಂಚೂರು ಗ್ಯಾಪ್ ಬಿಟ್ಕೊಳ್ಳೋ ಥರ ಆದ್ರೂ ಕೂಡ ನಿಮಗೆ ವರ್ಕ್ ಮಾಡೋಕ್ಕೆ ಕಷ್ಟ, ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ತೋರಿಸ್ತೀನಿ ನಾನು ಯಾವ ಥರ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ ಅಂತ. ತುಂಬಾ ಸ್ಮೂತಾಗಿ ಹ್ಯಾಂಡ್ಲು ಮಾಡಬೇಕು ನೀವು. ಮತ್ತು ಗಾಳಿ ತಾಗದಿರೋ ಹಾಗೆ ಈ ಥರ ಸ್ವೈಪ್ ಬರುತ್ತಲ್ಲ ಆ ಥರ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ನೀವು ಟೈಟಾಗಿ, ಅಥವಾ ಇಲ್ಲ ಅಂದರೆ ಯಾವುದಾದ್ರು ಬಾಕ್ಸಲ್ಲಿ ಗಾಳಿ ತಾಗದಿರೋ ಹಾಗೆ ಇಟ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ, ಜಾಸ್ತಿ ತೊಗೊಂಬಿಡಿ, ಎಷ್ಟು ಅವಶ್ಯಕತೆ ಇದೆ ಅಷ್ಟು ತಗೊಳ್ಳಿ. ಈ ಥರ ಕೊಡ್ತಾರೆ ನಿಮಗೆ ಗ್ರಾಮ್ಸ್ ಲೆಕ್ಕದಲ್ಲಿ, ಎಷ್ಟು ಗ್ರಾಮ್ ಬೇಕೋ ಅಷ್ಟು ಗ್ರಾಮ್ ಅಂತ ಈ ಥರ ಲೆಕ್ಕ ಮಾಡಿ ಗ್ರಾಮ್ ತೂಕ ಹಾಕಿ ಕೊಡ್ತಾರೆ ನಿಮಗೆ. ಈ ಥರ ಕಟ್ಟಿರ್ತಾರೆ ನೋಡಿ, ಹೀಗಿರುತ್ತೆ. ತುಂಬಾ ಸ್ಮೂತಾಗಿ ಹ್ಯಾಂಡ್ಲ್ ಮಾಡಿ. ಬೇಕಾಬಿಟ್ಟಿ ಎಲ್ಲ ಹಾರ್ಷಾಗಿ ಎಳೆಯೋಕ್ಕಾಗಲಿ ಇಡೋಕ್ಕಾಗಲಿ ಹೋಗಬೇಡಿ, ತುಂಬಾ ಸ್ಮೂತಾಗಿರುತ್ತೆ. ಜರ್ದೋಸಿ ವರ್ಕು ಸ್ಟಾರ್ಟಿಂಗ್ ಮಾಡುವಾಗ ಕಷ್ಟ ಅನಿಸುತ್ತೆ, ಮಾಡ್ತಾ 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 ತುಂಬಾ ಈಸಿ ಆಗುತ್ತೆ. ಇದಕ್ಕೆ ನೀಡಲ್ ಕೂಡ ಎಷ್ಟು ಅಂದರೆ ಯಾವ್ಯಾವ ಟೈಪಲ್ಲಿ ಯೂಸ್ ಮಾಡ್ಬೋದು ಅನ್ನೋದು ಕೂಡ ನಾನು ತೋರಿಸ್ತೀನಿ. ನೀವು ಜರ್ದೋಸಿ ವರ್ಕಿಗೆ ಸೀವಿಂಗ್ ಥ್ರೆಡ್ಡನ್ನು ಯೂಸ್ ಮಾಡಿಕೊಂಡು ವರ್ಕ್ ಮಾಡಿ. ಗೋಲ್ಡನ್ ಕಲರ್ಸ್ಗೆಲ್ಲ ಗೋಲ್ಡನ್ನೇ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನೀವು ಯಾವ ಕಲರು ಬ್ಲೌಸು ಸ್ಟಿಚ್ ಮಾಡೋಕ್ಕಿದೆಯೋ ಆ ಕಲರಿದ್ದು ಸೀವಿಂಗ್ ಥ್ರೆಡನ್ನು ತೊಗೊಂಡಿರ್ತೀರಲ್ವ, ಅದೇ ಕಲರಲ್ಲಿ ಕೂಡ ನೀವು ವರ್ಕ್ ಮಾಡ್ಕೋಬೋದು. ನನ್ನ ಹತ್ರ ಕೇಳ್ತಿರ್ತಾರೆ ಸಿಂಗಲ್ಲ ಡಬಲ್ ಅಂತ. ಸಿಂಗಲ್ ಸಿಂಗಲ್ ಥ್ರೆಡ್ ಯೂಸ್ ಮಾಡಬೇಕಾಗತ್ತೆ. ಸೀವಿಂಗ್ ಥ್ರೆಡ್ಡು, ಮಷಿನ್ ಥ್ರೆಡ್, ಬಟ್ಟೆ ಹೊಲಿಯೋ ಥ್ರೆಡ್ ಬರುತ್ತಲ್ಲ, ಅದೇ ಥ್ರೆಡನ್ನೇ ಯೂಸ್ ಮಾಡಬೇಕು. ನನ್ನ ಕ್ಲಾಸನ್ನು ಮಧ್ಯೆ ಮಧ್ಯೆ ಕೆಲವ್ರು ನೋಡಿರ್ತಾರೆ, ಆಗ ಎಲ್ಲ ಕೆಲವೊಂದು ಕ್ವಶನ್ ಕೇಳ್ತೀರಿ. ಬೇಸಿಕ್ಕಿಂದ ಕಲಿಯೋ ಆಸಕ್ತಿ ಇದ್ದರೆ ಬೇಸಿಕ್ಕಿಂದನೇ ಕಲ್ತ್ಕೊಂಡು ಬನ್ನಿ, ನಾನು ಎಲ್ಲ ಮಾಹಿತಿ ಸ್ಟಾರ್ಟಿಂಗಲ್ಲಿ ಕೊಟ್ಟಿರ್ತೀನಿ. ಓಕೆ ನೋಡಿ, ಇದಕ್ಕೆ ಕಟರ್ ಹೇಗೆ ಯೂಸ್ ಮಾಡಬೇಕು ಅಂದರೆ ಜರ್ದೋಸಿಗೆ ನೀವು ಸಪ್ರೇಟ್ ಕಟರ್ನ ಇಟ್ಕೊಳ್ಳಿ. ಯಾಕೆಂದರೆ ಜರ್ದೋಸಿ ಒಂದೇ ಕಟ್ಟಿಗೆ ಕಟ್ಟಾಗಬೇಕು, ಅದು ವೈಯರ್ ಥರ ಎಳ್ಕೊಂಡು ಬರಬಾರ್ದು. ಓಕೆನಾ? ವೈಯರ್ ಥರ ಎಳ್ಕೊಂಡು ಬರೋ ಹಾಗೆ ನೀವು ಮಾಡ್ಕೋಬೇಡಿ, ಯಾಕೆಂದರೆ ನೀಡಲ್ ಇದೆಯಲ್ಲ ಅದು ಇನ್ಸರ್ಟ್ ಆಗಲ್ಲ. ನೀಡಲು ಇನ್ಸರ್ಟ್ ಆಗಲಿಲ್ಲ ಅಂದರೆ ನಿಮಗೆ ವೇಸ್ಟ್ ಆಗಿಬಿಡುತ್ತೆ ಜರ್ದೋಸಿ. ಓಕೆ, ಅಲ್ಲಿ ಒಳಗಡೆ ಎಲ್ಲ ಬೆಂಡ್ ಆಗಿಬಿಟ್ರೆ ಅಥವಾ ಸೈಡಲ್ಲಿ ನಿಮಗೆ ಒಂಚೂರು ಎಳೆ ಈ ಥರ ಎಳ್ಕೊಂಡು ಬೆಂಡೆಲ್ಲ ಆದರೆ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇದಕ್ಕೆ ನೀವು ಎಂಬ್ರಾಯ್ಡ್ರಿ ನೀಡಲ್ಸ್ ಬರ್ತವೆ, ಟೆನ್ ನಂಬರ್ ನೈನ್ ನಂಬರ್ ಅಂತೆಲ್ಲ, ಅದನ್ನು ತೊಗೋಬೋದು. ಇಲ್ಲಾಂದರೆ ಈ ಥರ ಬಾಕ್ಸ್ ತೊಗೊಂಡಿದ್ರೆ ನೋಡಿ, ಇದರಲ್ಲಿ ಇನ್ಸರ್ಟ್ ಮಾಡುವಾಗ ದಾರದ ಸೈಡು ಸ್ವಲ್ಪ ಅಗಲ ಜಾಸ್ತಿ ಇರುತ್ತಲ್ವ, ದಾರ ಇನ್ಸರ್ಟ್ ಮಾಡೋ ಕಡೆ, ಆ ಕಡೆನ ಜಸ್ಟ್ ಹೀಗೆ ಹಾಕಿ ನೋಡಿ. ಜರ್ದೋಸಿ ಒಳಗಡೆಯಿಂದ ಪಾಸ್ ಆಯಿತು ಅಂದರೆ ನೀವು ಆವಾಗ ಆ ನೀಡಲ್ಲ ಯೂಸ್ ಮಾಡಬಹುದು ಅಂತ ಅರ್ಥ. ಓಕೆ, ಇಲ್ಲ ಅಂದರೆ ten number eleven number needle ಬರುತ್ತಲ್ವ ಎಂಬ್ರಾಯ್ಡ್ರಿದು, ಹ್ಯಾಂಡ್ ಎಂಬ್ರಾಯ್ಡ್ರಿದು, ಅದು ಕೂಡ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇದನ್ನು ಕೂಡ ಯೂಸ್ ಮಾಡ್ಕೋಬೋದು. ಬಾಕ್ಸಲ್ಲಿ ತೊಗೊಂಡ್ರೆ ಬಾಕ್ಸಲ್ಲಿ ನೀವು ಜರ್ದೋಸಿ ಇನ್ಸರ್ಟ್ ಆದರೆ ಆಯ್ತು ಅಷ್ಟೇ. ಓಕೆ, ಮತ್ತು ಸೀವಿಂಗ್ ಥ್ರೆಡನ್ನು ಯೂಸ್ ಮಾಡ್ಕೊಳ್ಳಿ. ಕಟ್ಟರ್ ನೆನಪಿದೆಯಲ್ಲ ಹೇಳಿದ್ದು, ಕಟರ್ ಮಾತ್ರ ಒಂದೇ ಸತಿ ಕಟ್ ಅಂತ ಹೇಳಿ ಕ ನೀಟಾಗಿ ಕಟ್ಟಾಗಬೇಕು ಕಟ್ಟಿಂಗು. ಅದಕ್ಕೋಸ್ಕರ ಜರ್ದೋಸಿಗೆ ಸಪ್ರೇಟಾಗಿ ಒಂದು ಕಟ್ಟರ್ನ ಇಟ್ಕೋಬೇಕಾಗುತ್ತೆ ನೀವು. ಓಕೆ.
ನೋಡಿ, ನೀಡಲ್ ಇದೆಯಲ್ಲ, ಟ್ವೆಂಟಿ ಫೋರ್ ಸೈಜ್ ನೀಡಲ್ ಇದೆಯಲ್ಲ, ತುಲಿಪ್ ಜಪಾನ್ನಲ್ಲಿ ಟ್ವೆಂಟಿ ಫೋರ್ ಸೈಜ್ ಇದು ನೀಡಲ್ ಯೂಸ್ ಮಾಡ್ಕೋಬೋದು. ಆದರೆ ಅದು ನಿಮಗೆ ಚಿಕ್ಕ ಚಿಕ್ಕದು ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳೋಕೆ ಮಾತ್ರ ಉಪಯೋಗ ಆಗೋದು. ಜರ್ದೋಸಿ ನೀಡಲ್ ಬರುತ್ತಲ್ಲ, ಅದೇನಿದ್ರು ವುಡನ್ ನೀಡಲ್. ಓಕೆ, ವುಡನ್ ನೀಡಲಲ್ಲಿ ನೀವು ಜಾಸ್ತಿ ಯೂಸ್ ಮಾಡ್ಕೋಬೋದು. ಮತ್ತೊಂದು ಮುಖ್ಯವಾದ ವಿಷಯ ಏನಂದರೆ, ಜರ್ದೋಸಿ ಇದೆಯಲ್ಲ, ನೀಡಲ್ ಎಷ್ಟು ಉದ್ದ ಇದೆ ಅಷ್ಟು ಉದ್ದ ಕಟ್ ಮಾಡಿಕೊಂಡು ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಜರ್ದೋಸಿ ಹೇಳ್ತಾರೆ ಕಂಟಿನ್ಯೂಸ್ ಸ್ಟಿಚ್ಚೆಲ್ಲ ಹಾಕುವಾಗ ಉದ್ದುದ್ದ ಕಟ್ ಮಾಡ್ಕೋಬೇಡಿ, ಹಬ್ಬಬ್ಬ ಅಂದರೂ ಒಂದು ಇಂಚಷ್ಟು ಕಟ್ ಮಾಡಿಕೊಂಡು ನೀವು ಕಂಟಿನ್ಯೂಸ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಏಕೆಂದರೆ ನಿಮಗೆ ಕಷ್ಟ ಆಗುತ್ತೆ ಅದು ಕಂಟಿನ್ಯೂಸ್ ಸ್ಟಿಚ್ ಹಾಕುವಾಗ. ಏನಾಗುತ್ತೆ ಅಂದರೆ ಒಳಗಡೆಯಿಂದ ದಾರ ನಿಮಗೆ ನೀಡಲ್ ತುದಿಗೆ ಸಿಕ್ಕಿದೆ ಇಲ್ಲ ಅಂತ ಗೊತ್ತಾಗಲ್ಲ, ಬಿಟ್ಕೊಂಡು ಹೋಗ್ಬಿಟ್ಟಿರುತ್ತೆ. ಓಕೆ, ನೋಡಿ ಈ ಥರ ಎಳೆದು ಎಳೆಯುತ್ತೆ ನೋಡಿ, ಹೀಗೆ ಎಳೆಯುತ್ತೆ. ಎಳೆದ್ರೆ ಸ್ಪ್ರಿಂಗಿನಾಗೆ ಫುಲ್ ಎಳ್ಕೊಂಡು ಬಂದು ತೆಳ್ಳಗೆ ಬರುತ್ತೆ ಇದು. ಓಕೆ, ನೋಡಿ ಕರೆಕ್ಟಾಗಿ ಇದು ಸ್ಪ್ರಿಂಗಿನಾಗೆ ಬಂದುಬಿಡುತ್ತೆ. ಓಕೆನಾ, ಇದು ಸ್ಪ್ರಿಂಗೇ ಆ್ಯಕ್ಚುಲಿ. ಅದನ್ನು ಫುಲ್ಲು ಈ ಥರ ರೋಲ್ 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 ಆಗಿ ಫುಲ್ ಸುತ್ತಿರ್ತಾರೆ. ಇದು ಸ್ಪ್ರಿಂಗ್ ಫುಲ್ಲು ಲೈಟಾಗಿ ನೀವು ಎಳಿಬೇಕಾಗತ್ತೆ. ನೋಡಿ, ನಾನು ಒಂದು ರೌಂಡ್ ಎಳೆದಿದ್ದೀನಿ. ಫಸ್ಟು ತಿನ್ ಲೇಯರ್ ನೋಡಿ, ಇದು ತಿನ್ ಲೇಯರು. ನೀವೇನು ಮಾಡಬೇಕಂದ್ರೆ ಜರ್ದೋಸಿನ ಅಂಗಡಿಯಿಂದ ತೊಗೊಂಡು ಬಂದು ಹಾಗೇ ನೀವು ವರ್ಕ್ ಮಾಡೋಕ್ಕೆ ಹೋಗಬಾರ್ದು. ಸಿಸರು ಕೂಡ ಅಷ್ಟೇ, ಒಂದೇ ಸತಿ ಕಟ್ಟಾಗಬೇಕು. ಒಂದೇ ಸತಿ ಕಟ್ಟಾಗಬೇಕು ಅಂದರೆ ಅದಕ್ಕೋಸ್ಕರ ಸಪ್ರೇಟಾಗಿ ನೀವು ಒಂದು ಸಿಸರು ಅಥವಾ ಈ ಥರ ಕಟ್ಟರು ಯಾವುದಾದ್ರೂ ಒಂದನ್ನು ಇಟ್ಕೊಳ್ಳಿ. ಸಿಸರ್ ಆದರೂ ಪರವಾಗಿಲ್ಲ, ಕಟ್ಟರ್ ಆದರೂ ಪರವಾಗಿಲ್ಲ. ಕಟ್ ಮಾಡುವಾಗ ಕಷ್ಟ ಆಗಬಾರ್ದು, ರಪ್ ಅಂತ ಒಂದೇ ಏಟಿಗೆ ಕಟ್ಟಾಗಬೇಕು, ಈ ಥರ ಫಿನಿಶಿಂಗ್ ಬರಬೇಕು. ಒಂದು ಚೂರು ಕೂಡ ಸ್ಪ್ರಿಂಗ್ ಸೈಡಿಂದ ಬೆಂಡೆಲ್ಲ ಆಗಿರಬಾರ್ದು. ಓಕೆನಾ, ನೋಡಿ ಈ ಥರ ಒಂದೇ ಸೈಜಿಗೆ ಕಟ್ಟಾಗಿಬಿಡಬೇಕು. ಜರ್ದೋಸಿ ನೀಡಲ್ಲು ಅದರೊಳಗೆ ಹೋಗುತ್ತೆ. ಮತ್ತೇನು ಗೊತ್ತಾ, ನೀವು ಜರ್ದೋಸಿನ ಒಂಚೂರು ನಿಧಾನವಾಗಿ ಎಳ್ಕೊಬೇಕು ನೀವು. ಓಕೆ, ಲೈಟಾಗಿ ಎಳ್ಕೊಬೇಕಾಗತ್ತೆ. ಅಂಗಡಿಯಿಂದ ಹೆಂಗೆ ತರ್ತೀರೋ ಹಾಗೆ ವರ್ಕ್ ಮಾಡಬಾರ್ದು. ಲೈಟಾಗಿ ಸ್ವಲ್ಪ ಹೀಗೆ ಎಳ್ಕೊಳ್ಳಿ. ಆವಾಗ ನಾನು ಸ್ಪ್ರಿಂಗ್ ತೋರಿಸಿದ್ನಲ್ಲ, ಆ ಥರ ತುಂಬ ಎಳ್ಕೊಳಕ್ಕೆ ಹೋಗಬೇಡಿ. ನೋಡಿ ಈ ಥರ ಕಟ್ ಕಟ್ ಮಾಡಿಕೊಂಡು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡ್ಕೋಬೋದು. ಈಗ ಸೈಜ್ ಹೇಗೆ ಅಳತೆ ಮಾಡ್ಕೋಬೇಕು ಅಂದರೆ ನೋಡಿ, ಈ ಥರ ಸ್ಕೇಲ್ ಬೇಕಾದರೂ ತೊಗೋಬೋದು, ಇಲ್ಲ ಅಂದರೆ ಮೆಜರ್ಮೆಂಟ್ ಟೇಪು ಕೂಡ ತೊಗೋಬೋದು. ಯಾವುದಾದ್ರೂ ಒಂದು ತೊಗೊಂಡು ನೀವು ಮೇಂಟೈನ್ ಮಾಡ್ಕೊಂಡು ಹೋಗಿ. ನೋಡಿ, ಅದರಲ್ಲಿ ನಿಮಗೆ ಆ ಇಂಚು, ಹಾಫ್ ಇಂಚು ಮತ್ತು ಪಾಯಿಂಟ್ ಟ್ವೆಂಟಿ ಫೈವ್ ಎಲ್ಲ ಗೊತ್ತಾಗುತ್ತಲ್ವ, ಆ ಥರ ನೀವು ಎಷ್ಟು ಅಳತೆಗೆ ಬೇಕು ಅಷ್ಟು ಅಳತೆ ನೋಡಿಕೊಂಡು ಒಂದು ಪೀಸನ್ನ ಫಸ್ಟ್ ಕಟ್ ಮಾಡ್ಕೋಬೇಕು. ಓಕೆನಾ, ಒಂದು ಪೀಸ್ ಫಸ್ಟ್ ಕಟ್ ಮಾಡ್ಕೊಳ್ಳಿ. ಓಕೆ, ನೋಡಿ ಇದನ್ನು ಸ್ವಲ್ಪ ಎಳ್ಕೊಳ್ಳಿ. ನೋಡಿ ಈ ಥರ ಲೈಟಾಗಿ ಎಳ್ಕೋಬೇಕು, ತುಂಬ ಎಳ್ಕೊಳ್ಳೋಕೆ ಹೋಗಬೇಡಿ.
ಲೈಟಾಗಿ ಎಳ್ಕೊಳ್ಳಿ, ಓಕೆನಾ? ಈ ಥರ ಲೈಟಾಗಿ ಎಳ್ಕೋಬೇಕು ನೀವು. ಡೈರೆಕ್ಟಾಗಿ ಹೇಗೆ ಅಂಗಡಿಯಿಂದ ತಂದರೋ ಹಾಗೆ ವರ್ಕ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಎಳ್ಕೊಂಬೇಡಿ. ಯಾಕೆ ಅಂದರೆ ತುಂಬ ಎಳ್ಕೊಂಡ್ರೆ ಅವಾಗ ತೋರಿಸಿದ್ನಲ್ಲ ಸ್ಪ್ರಿಂಗ್ ಬಿಚ್ಕೊಂಡು ಬರುತ್ತಲ್ಲ, ಆ ಥರ ಬಿಚ್ಕೊಂಬಂದ್ಬಿಡುತ್ತೆ. ಲೈಟಾಗಿ ಎಳ್ಕೊಳ್ಳಿ, ಯಾಕೆಂದರೆ ನೀರಲ್ಲಿ ಒಳಗಡೆ ಪಾಸ್ ಆಗಲಿ, ಬೆಂಡ್ ಗಿಂಡ್ ಏನಾದರೂ ಇದ್ದರೆ. ಮತ್ತು ಈ ಥರ ಅಳತೆ ನೋಡ್ಕೊಳ್ಳಿ, ಹಾಫ್ ಇಂಚ್ ಬೇಕಾ, ಒನ್ ಇಂಚ್ ಬೇಕಾ, ಅಥವಾ ಪಾಯಿಂಟ್ ಟ್ವೆಂಟಿ ಫೈವ್ ಬೇಕಾ, ಯಾವ ಥರ ಬೇಕು, ಎಷ್ಟು ಉದ್ದಕ್ಕೆ ಬೇಕು ಅಂತ ನೀವು ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಕಂಟಿನ್ಯೂಸ್ ಸ್ಟಿಚ್ಚಿಗೆಲ್ಲ ನೀವು ಒಂದೊಂದು ಇಂಚು ಕಟ್ ಮಾಡಿಕೊಂಡು ನೀಡಲಿಗೆ ಇನ್ಸರ್ಟ್ ಮಾಡ್ಕೋಬೋದು. ಆದರೆ ನಿಮಗೆ ಚಿಕ್ಕ ಚಿಕ್ಕ ವರ್ಕಿಗೆಲ್ಲ ಏನು ಮಾಡಬೇಕಂದ್ರೆ, ಚಿಕ್ಕ ವರ್ಕ್ ಅಂದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಲಿಕ್ಕೆ ಈ ಥರ ನೀವು ಸೈಜನ್ನು ಒಂದು ಸೈಜ್ ಈ ಥರ ಅಳತೆ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಓಕೆ, ಕಟ್ಟು ಕೂಡ ಒಂದೇ ಸತಿ ಟಕ್ ಅಂತ ಆಗಿಬಿಡ್ಬೇಕು, ಎಲ್ಲೂ ಸ್ಪ್ರಿಂಗ್ ಉಳ್ಕೊಬಾರ್ದು, ಓಕೆನಾ? ಈ ಜರ್ದೋಸಿ ಉಂಟಲ್ಲ, ಇದು ಕೈಗೆ ತುಂಬ ಸುಲಭವಾಗಿ ಸಿಗೋದಿಲ್ಲ. ಕೈಗೆ ಸಿಗಲಿ ಅಂತ ನೀವು ಪ್ರೆಷರೆಲ್ಲ ಹಾಕಿ ಒತ್ತಿ ತಕ್ಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ಫುಲ್ಲು ಬೆಂಡಾಗಿಬಿಡುತ್ತೆ, ತುಂಬ ಸ್ಮೂತಾಗಿರುತ್ತೆ. ಓಕೆ, ಜರ್ದೋಸಿ ತುಂಬಾ ಸ್ಮೂತಾಗಿರುತ್ತೆ, ತುಂಬಾ ಸ್ಮೂತಾಗಿಯೇ ಹ್ಯಾಂಡ್ಲ್ ಮಾಡಬೇಕು ನೀವು. ಒಂದು ಪೀಸನ್ನು ಈ ಥರ ಕಟ್ ಮಾಡಿ ಕೈಯಲ್ಲಿ ಇಟ್ಕೊಂಡು ಆ ಪೀಸಿನ ಅಳತೆಗೇನೆ ನೀವು ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸು ಕಟ್ ಮಾಡ್ಕೊತ ಹೋಗ್ಬೋದು. ಇದೊಂದು ಟೈಪು ಕಟ್ ಮಾಡೋ ಮೆಥಡು. ಮತ್ತು ಬೇರೆ ಟೈಪಲ್ಲೂ ಹೇಳ್ತೀನಿ ಯಾವ್ಯಾವ ಥರ ಎಲ್ಲ ಕಟ್ ಮಾಡ್ಕೋಬೋದು ಅಂತ. ಈ ಥರ ಕೂಡ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಕೈಯಲ್ಲಿ ಸುಮ್ಮನೆ ಎಷ್ಟು ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆಗೆ ಹೀಗೆ ಪೆನ್ನಲ್ಲಿ ಒಂಚೂರು ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಬೆರಳಲ್ಲಿ ಒಂದು ಬೆರಳಲ್ಲಿ ಎಷ್ಟು ಉದ್ದಕ್ಕೆ ನಿಮಗೆ ಜರ್ದೋಸಿ ಅವಶ್ಯಕತೆ ಇದೆ ಅಷ್ಟು ಉದ್ದಕ್ಕೆ ನೀವು ಆ ಕಡೆ ಈ ಕಡೆ ಎಷ್ಟು ಉದ್ದ ಬೇಕೋ ಆ ಡಿಸ್ಟೆನ್ಸಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಜರ್ದೋಸಿನ ಇಟ್ಕೋಬೇಕು. ನೋಡಿ, ಕೈಗೆ ಸಿಗೋದಿಲ್ಲ ಜರ್ದೋಸಿ ಅಷ್ಟು ಈಸಿಯಾಗಿ. ನೋಡಿ, ಈ ಥರ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಅಳತೆಗೆ ಇಟ್ಕೊಂಡು ಕಟ್ ಮಾಡ್ಕೊತ ಹೋಗ್ಬೋದು ನೀವು ಬೇಕಿದ್ದರೆ. ಇದೊಂದು ಟೈಪು ನೀವು ಜರ್ದೋಸಿನ ಕರೆಕ್ಟ್ ಅಳತೆಗೆ ಕಟ್ ಮಾಡ್ಕೋಬೇಕು ಅನ್ನೋದಾದರೆ ಈ ಟೈಪಲ್ಲಿ ಕೂಡ ಕಟ್ ಮಾಡ್ಕೋಬೋದು. ಓಕೆ, ನೋಡಿ, ಈ ಥರ ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆಗೆ ಬೇಕಾದರೆ ಕಟ್ ಮಾಡ್ಕೋಬೋದು. ಈ ಥರನೂ ಅಳತೆಗೆ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಕಣ್ಣಳತೆಯಲ್ಲೇ ನೀವು ಕಟ್ ಮಾಡ್ಕೋಬೋದು. ಇದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ ನಂತರ ಆಗುತ್ತೆ, ಓಕೆನಾ? ನೋಡಿ, ನಾನು ಬೆಂಡ್ ಮಾಡೋದು ಹೇ ಬೆಂಡಾಯಿತು ನೋಡಿ. ಈ ಥರ ಸ್ವಲ್ಪ ಕೂಡ ಬೆಂಡ್ ಆಗದಿರೋ ಹಾಗೆ ಕಟ್ ಮಾಡ್ಕೋಬೇಕು. ಅಂದರೆ ಸ್ಟ್ರಗಲ್ ಮಾಡಬಾರ್ದು ನೀವು ಕಟ್ ಮಾಡುವಾಗ.
ಒಂದೇ ಏಟಿಗೆ ಪಟ್ಟಂತ ಕಟ್ಟಾಗಬೇಕು, ಫಿನಿಶಿಂಗ್ ನೀಟಾಗಿ ಬರಬೇಕು. ನೋಡಿ, ಇದು ಕಣ್ಣಳತೆಗೆ ಕಟ್ ಮಾಡೋದು. ಇದು ಕಟ್ ಮಾಡೋಕ್ಕೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ ನಂತರ ನಿಮಗೆ ಈಸಿ ಆಗುತ್ತೆ, ಯಾಕಂದರೆ ಸ್ವಲ್ಪ ಅಭ್ಯಾಸ ಆಗಿರುತ್ತೆ ಅಲ್ವಾ, ಅಳತೆ ಗೊತ್ತಾಗುತ್ತೆ ನಿಮಗೆ ಕಣ್ಣಲ್ಲೇ ಎಷ್ಟೆಷ್ಟು ಉದ್ದ ಕಟ್ ಮಾಡ್ತಾಯಿದ್ದೀನಿ ಅನ್ನೋದು. ಅದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ ನಂತರ ಕಟ್ ಆಗುತ್ತೆ. ನಿಮಗೆ ಬೇಕಿದ್ದರೆ ಆ ಥರ ಸ್ಕೇಲಲ್ಲಿ ಎಷ್ಟು ಉದ್ದ ಬೇಕು ಅಷ್ಟು ಉದ್ದಕ್ಕೆ ಒಂದು ಪೀಸ್ ಕಟ್ ಮಾಡಿಕೊಂಡು ಅದು ಕೈಯಲ್ಲಿ ಇಟ್ಕೊಂಡು ಎಷ್ಟು ಅಳತೆ ಬೇಕು ಅಷ್ಟು ಕಟ್ ಮಾಡ್ಕೊತ ಹೋಗಿ. ಓಕೆ, ಇದು ಬೆಗಿನರ್ಸಿಗೋಸ್ಕರ ಕೊಡ್ತಾ ಇರೋ ಟಿಪ್ಸು ನಾನು. ಈ ಥರ ನೀವು ಫಸ್ಟು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಓಕೆ, ಪ್ರಾಕ್ಟೀಸ್ ಆಗ್ತಾ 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 ಒಂದೊಂದೇ ಗೊತ್ತಾಗುತ್ತೆ ನಿಮಗೆ ತನ್ನಷ್ಟಕ್ಕೆ. ನೋಡಿ, ಇದು ಸೈಜ್ ಎಲ್ಲ ಒಂದೇ ಥರ ಬರಬೇಕು, ಈ ಥರ ಕಟ್ ಮಾಡ್ಕೊಳ್ಳಿ ನೀವು. ಓಕೆನಾ? ನೋಡಿ, ಕಂಟಿನ್ಯೂಸ್ ಸ್ಟಿಚ್ ಹಾಕಲಿಕ್ಕೆ ಇಲ್ಲಿ ನಾನು ಒಂದು ಇಂಚಿನಷ್ಟು ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಈ ಥರ ಅಷ್ಟಷ್ಟೇ ಕಟ್ ಮಾಡಿ ಹಾಕ್ಕೋಬೇಕು ನೀವು ಕಂಟಿನ್ಯೂಸ್ ಸ್ಟಿಚ್ ಮಾಡೋಕ್ಕೆ. ತುಂಬ ಉದ್ದುದ್ದ ಹಾಕ್ಕೊಂಬಿಡಿ, ಯಾಕೆಂದರೆ ಮಧ್ಯದಲ್ಲಿ ದಾರ ಗೊತ್ತಾಗಲ್ಲ ನಿಮಗೆ. ದಾರ ನೀವು ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತೀರೋ ಅಷ್ಟು ಈಸಿಯಾಗಿ ಬಂದುಬಿಡುತ್ತೆ ನಿಮಗೆ ಜರ್ದೋಸಿ ವರ್ಕು. ನಿಮಗೆ ನಾನು ಫಸ್ಟ್ ನಾರ್ಮಲ್ ನೀಡಲಲ್ಲಿ ಹಾಕೋ ಡಿಸೈನ್ಸನ್ನೆಲ್ಲ ತೋರಿಸ್ತಾ ಹೋಗ್ತೀನಿ. ಆಮೇಲೆ ನಾನು ಈ ನೀಡಲಲ್ಲಿ ಹಾಕುವಾಗ ಹೇಗೆ ನೀವು ಸೀವಿಂಗ್ ಥ್ರೆಡ್ಡನ್ನು ಫಸ್ಟ್ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಫಸ್ಟು ಸೀವಿಂಗ್ ಥ್ರೆಡ್ಡನ್ನು ಮಾತ್ರ ಹಾಕಿಬಿಟ್ಟು ತೋರಿಸಿ, ಆಮೇಲೆ ಜರ್ದೋಸಿನ ಇನ್ಸರ್ಟ್ ಮಾಡಿ ತೋರಿಸ್ತೀನಿ. ಫಸ್ಟು ನಾನು ಮೇನ್ ಮೇನು ತೋರಿಸ್ತೀನಿ. Okay, thanks for watching. Thank you. ಎಲ್ಲ ರೆಡಿ ಇಟ್ಕೊಳ್ಳಿ.